ಸಮಸ್ತ ಕರ್ನಾಟಕದ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ನಾನು ಎಂ.ಆರ್. ತಳಗೇರಿ. ಡೊಳ್ಳಿನ ವಾದಕ, ಭಕ್ತಿ ಗೀತೆಗಳು, ಸಾಂಪ್ರದಾಯಿಕ ಪದಗಳು, ಸೋಬಾನ ಪದಗಳು, ಭಜನೆ, ಕುಂಭಮೇಳ, ಸಾಂಸ್ಕೃತಿಕ ಕಾರ್ಯಕ್ರಮ ಕಣ್ಣು ತುಂಬುವಂತಿತ್ತು. ಹೌದು, bagalkot ಜಿಲ್ಲೆಯ mudhol ತಾಲೂಕಿನ ಕುಳಲಿ ಗ್ರಾಮದ ಶ್ರೀ ಬಸವೇಶ್ವರ ಪ್ಲಾಟ್ ಶ್ರೀ ಗುರು ನಾಥಾರೂಢ ಮಠ ಸುಕ್ಷೇತ್ರ ಕುಳಲಿಯಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿ ರಾಷ್ಟ್ರೀಯ ಪ್ರತಿಷ್ಠಾನ ಮುಗಳಖೋಡ್ ಇವರ ಸಂಯುಕ್ತ ಆಶ್ರಯದಲ್ಲಿ ಅದ್ವೈತ್ಯ ಸಾರ್ವಭೌಮ ಜಗದ್ಗುರು ಶ್ರೀ ಸಿದ್ಧಾರೂಢ ಗ್ರಂಥ ಮೆರವಣಿಗೆ ಗ್ರಾಮದೇವ ಹನುಮಾನ ಮಂದಿರದಿಂದ ಮೆರವಣಿಗೆಯ ಮೂಲಕ ಶ್ರೀ ಗುರುನಾಥಾರೂಢ ಮಠದವರೆಗೆ ವಿಜೃಂಭಣೆಯಿಂದ ಜರುಗಿತು. ವೇದಾಂತ ವೇದಿಕೆಯ ಮೇಲೆ ರಾಜ್ಯ ಮಟ್ಟದ ಜನಪದ ಸಂಗೀತೋತ್ಸವ ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆಯ ಮೇಲೆ ಜಗದ್ಗುರು ಶ್ರೀ ಶಂಕರಾನಂದ ಶ್ರೀಗಳು, ವೇದಮೂರ್ತಿ ಪ್ರಭುದೇವ ಸ್ವಾಮಿಗಳು ಗುಲಗಂಜಕೊಪ್ಪ, ಶರಣ ಶ್ರೀ ಬಸವಶಾಸ್ತ್ರಿಗಳು ಮುಗೋಳ್ಕೋಡ್, ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮ, ರಾಮಗೌಡ ವಜ್ರಮಟ್ಟಿ ಸಾಕಿನ್ ಎಸ್.ಕೆ. ಕೊಪ್ಪ ಚಾಲನೆ ನೀಡಿದರು. ವಿವಿಧ ಗ್ರಾಮಗಳಿಂದ, ವಿವಿಧ ಜಿಲ್ಲೆಗಳಿಂದ, ವಿವಿಧ ತಾಲೂಕಿನಿಂದ ಆಗಮಿಸಿದ ಕಲಾ ತಂಡದವರು ಸಾಂಸ್ಕೃತಿಕ ಸಂಗೀತ ಪ್ರದರ್ಶಿಸಿ ಪ್ರಶಸ್ತಿಗಳನ್ನು ಪಡೆದುಕೊಂಡರು. ಬರುವಂಥ ಕಲಾವಿದರಿಗೆ, ಭಕ್ತಾದಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ರಾಜ್ಯ ಮಟ್ಟದ ಜನಪದ ಸಂಗೀತೋತ್ಸವ ದಿನಾಂಕ ಜನವರಿ 15ರಿಂದ 24ರವರೆಗೆ ಜರುಗುವುದೆಂದು ಶ್ರೀ ಬಸವಶಾಸ್ತ್ರಿಗಳು ತಿಳಿಸಿದರು. Bureau report MR Talageri, consumer Bharat news. ನೋಡ್ತಾ ಇರಿ ಸ್ಥಳೀಯ ಸುದ್ದಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಮಸ್ಕಾರ.
4 ವೇದ, 6 ಶಾಸ್ತ್ರ, 18 ಪುರಾಣಗಳನ್ನ ಮತ್ತು 28 ದಿವ್ಯ ಆಗಮಗಳಿರ್ತಕ್ಕಂತ ಒಂದು ಆ ಪ್ರಮಾಣಗಳನ್ನ ಈ ಗ್ರಂಥದಲ್ಲಿ ನಾವು ನೋಡ್ತೀವಿ.
ಹಂಗೆ ಇವತ್ತು ಪರಮಾತ್ಮನು ಕೂಡ ನಮಗ ಬೇಡಿದ್ದನ್ನ ಕೊಡ್ಬೇಕಾತು ಅಂತಂದ್ರ ಅವಂಗ ನಮ್ಮ ಮ್ಯಾಗ ನಂಬಿಕೆ ಆಗ್ಬೇಕು. ಈ ಮನುಷ್ಯ ತಗೊಂಡಂದ್ರ ಬಾಳಿ ನಮಗ್ ಕೊಡ್ತಾನ ಇಲ್ಲೋ. ಹಂಗ ನಮಗ ಭೂಮಿ ಸೀಮಿ ಎಲ್ಲ ಎಲ್ಲ ಭಾಗ್ಯಗಳನ್ನ ಕೊಟ್ಟಾನಂತಂದಾಗ ನಾವು ಮರ್ತೀವಂದ್ರ, ಅವನ ನಾವು ಮರ್ತೀವಂತಂದ್ರ ಮುಂದೊಂದ್ ದಿವ್ಸ ಕಸ್ಕೋತಾನ. ಯಾಕಂದ್ರ ಇನ್ನೊಂದ್ರಾಗ ಇರ್ಬೇಡ್ರಿ, ಹನುಮನೆ ಇರ್ಬೇಡ್ರಿ.
ತಾಲೂಕು ರೀ
ದಯವಿಟ್ಟು.
ರೀ ಲಿಂಗನೂರು, ಜಮಖಂಡಿ ತಾಲೂಕು.
ಲಿಂಗನೂರು ಸರ್. ಜಮಖಂಡಿ ತಾಲೂಕು ಲಿಂಗನೂರು.
ಇದೇನು ಡೊಳ್ಳಿಂದ ಇದನ್ನ?
ಹ್ಞೂ.
ಬಾದಾಮಿ ತಾಲೂಕ ಇನಾಮ್ ಹನುಮನೇರಿ. ನಾವು ಹನುಮನೇರಿ ರೀ. ತಾಲೂಕು ಬಾದಾಮಿ, ಜಿಲ್ಲಾ bagalkot.
S A S A Karadigudda, Badami taluk, Badami taluk, S A Karadigudda.
S A Karadigudda.
ಬದಾಮಿ ರೀ.
ಹಾಂ ರೀ.
ಜಿಲ್ಲಾ bagalkot, ಕರಡಿಗುಡ್ಡ ಎಸ್ ಯಮನವ ದುಂಡವ ಬಳಗಾರ ಯಮನವ ಕೌಜಲ್ಗಿ. ನಾವು ಇದು ಸಂಗೀತ ಹಾಡ ಹಾಡಕತ್ತೆ 3 ವರ್ಷ ಆತ್ರಿ.
ಧನ್ಯವಾದಗಳು ಸಿದ್ಧಾರ್ಥ
ಜಾನಪದ.
ಜಾನಪದ.
ಇವರಿಗೆ.
bagalkot ಜಿಲ್ಲಾ ರೀ, mudhol ತಾಲೂಕ, ನಮ್ಮ ತಾರ್ನಟ್ಟಿ ಗ್ರಾಮ.
ಹಾಂ ರೀ. ಯಾವ ಪದ ಹಾಡ್ತೀರಿ ನೀವು ರೀ?
ನಾವು ಸೋಬಾನ್ ಪದನ ಹಾಡ್ತೀವಿ ರೀ.
ಶೋಭಾನ್ ಪದ ಹಾಡ್ತೀರಿ. ನಿಮ್ಮ ಹೆಸರು ರೀ?
ದೇವ್ರ ಮ್ಯಾಗಿನೂ ಹಾಡ್ತೀವಿ ರೀ.
ದೇವ್ರ ಮೇಲೆ ಹಾಡ್ತೀರಿ. ಎಷ್ಟು ವರ್ಷ ಆದ್ರಿ ಹಾಡಕತ್ತೀರಿ?
ನಾವು 18 ವರ್ಷದಿಂದ ಹಾಡ.
18 ವರ್ಷ. ಹ್ಞೂ, ಎಷ್ಟು ಮಂದಿ?
ನಾವು 10 ಜನ ರೀ.
ಹಾಂ, 10 ಜನ ರೀ.
10 ಜನ ರೀ. 11 ಜನ ಇದೀವಿ ನಾವು. ಸೋಬಾನ್ ಪದನ ಹಾಡ್ತೀವಿ ರೀ, ದೇವ್ರ ಮ್ಯಾಗಿನೂ ಹಾಡ್ತೀವಿ.
ಹಾಂ ರೀ. ಹಾಂ ಹಾಂ.
ಶೋಭಾನ್ ಪದ ರೀ.
ಶಿವಣ್ಣ ಮಂತ್ರಿ
ಗಂಗಾ ಅನಗೋಡಿ ಬೂದ್ಯಾಳ್ರಿ.
ಹಾಗೂ ನಮ್ಮ ಲಕ್ಷ್ಮೀ ಗಾಂಧಿ ಅವರು ತಮ್ಮ ಪಾಲಿನ
ಹಾ, ಅನಗೋಡಿ ಬೂದ್ಯಾಳ. ಅದೇ ಹೂಗಾರಿ ಕೃಷ್ಣನ್ ಪದ ರೀ.
ರಾಮನಾಥನವರ ಪಡಿಸಿ
ಊರ್ ಕುಳಲಿ, ಬಸವೇಶ್ವರ ಪ್ಲಾಟ್.
ಅವರೆಲ್ಲರೂ ವೇದಿಕೆ ಬರಬೇಕು.
ನಾವ್ ಹಾಡಕತ್ತೇವ್ 30 ವರ್ಷ ಮ್ಯಾಗ ಆತ್ರಿ.
ಶಂಕರ್ ಮಲ್ಲಪ್ಪ ಕಲ್ಲಳ್ಳಿ ರೀ, ಊರ್ ಎಲ್ಲಟ್ರಿ. ಹಾ ರೀ, ನಾವು 25 ವರ್ಷ ಮ್ಯಾಲ ಆತ್ರಿ.
ಬದಾಮಿ ತಾಲೂಕಿನ ಹಣಮನೇರಿ ಗ್ರಾಮ. 20-25 ವರ್ಷದಿಂದ ಈ ಕಲಾಸೇವೆಯಲ್ಲಿ ಭಾಗವಹಿಸುತ್ತಾ ಬಂದಿದ್ದೇನೆ. ನಾವು ಭಜನಾ ಪದ, ಈ ಹಂತಿ ಪದ, ಡೊಳ್ಳಿನ ಪದ ಎಲ್ಲದರಾಗೂ ಸೇವೆ ಮಾಡ್ತೀವಿ.